Hi hello, welcome to my channel. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹೃದಯ ಬಡಿತ ನೀನೆ. ಜಿಟಿ ಜಿಟಿ ಮಳೆ, ವಾತಾವರಣವೇ ನಡುಗು ಬರಿಸೋ ಅಷ್ಟು ತಂಪು, ಭಯ ಹುಟ್ಟಿಸೋ ಅಷ್ಟು ಕತ್ತಲು, ಸುತ್ತಲೂ ನೀರವ ಮೌನ, ಮಳೆ ಹನಿಯ ಸದ್ದು, ಒಮ್ಮೊಮ್ಮೆ ಕೂಗುವ ಗೂಬೆಯ ಸದ್ದು ಬಿಟ್ಟರೆ ಅಲ್ಲಿ ಸ್ಮಶಾನ ಮೌನ. ಹೌದು, ನಿಜಕ್ಕೂ ಅದು ಸ್ಮಶಾನವೇ. ಈ ಕಾರ್ಗತ್ತಲ ಮಳೆಯಲ್ಲಿ ಅಲ್ಲಿ ಯಾವುದೇ ಅಂತ್ಯಸಂಸ್ಕಾರ ನಡೆಯುತ್ತಿಲ್ಲ. ಆದರೆ ಅಲ್ಲಿ ಒಬ್ಬ ಮಳೆಯ, ಚಳಿಯ, ಕತ್ತಲೆಯ ಯಾವೊಂದರ ಪರಿವೂ ಇಲ್ಲದೆ ಒಂದು ಸಮಾಧಿಯ ಮುಂದೆ ಕೂತು ಸಮಾಧಿಯ ಬಳಿ ನಿಲ್ಲಿಸಿದ ಕಲ್ಲಿನ ಮೇಲೆ ಬರೆದ ಹೆಸರನ್ನೇ ತದೇಕ ಚಿತ್ತದಿಂದ ನೋಡುತ್ತಾ ಅದನ್ನೇ ತನ್ನ ಉಸಿರಾಟಕ್ಕೂ ಹೆಚ್ಚು ಬಾರಿ ಜಪಿಸುತ್ತಾ ಕೂತಿದ್ದಾನೆ. ಅವಳ ಹೆಸರು ಉಚ್ಚರಿಸುತ್ತಲೇ ಅವಳ ಸಮಾಧಿ ಮೇಲೆ ಬಿದ್ದನು. ಅವಳ ತೋಳ ತೆಕ್ಕೆಯಲ್ಲಿ ದಿನ ಕಳೆಯಲು ಬಯಸಿದ ಮನ ಅವಳ ಮಡಿಲಲ್ಲಿ ಮಲಗಿ ಜಗತ್ತೇ ಮರೆಯಲು ಹಾತೊರೆದವನು ಇಂದು ಅವಳ ಸಮಾಧಿ ಮೇಲೆ ಮಲಗಿದ್ದಾನೆ. ಒಂದೇ ಸಾಮ್ಯತೆ ಎಂದರೆ ಅವನಿಗೆ ಈಗಲೂ ಜಗದ ಪರಿವಿಲ್ಲ. ಆ ಕಲ್ಲಿನ ಮೇಲಿನ ಬರಹ ಹೆಸರು ಸಾಕ್ಷಿ. ಜೂನ್ ಮೊದಲ ವಾರ, ಕಾಲೇಜು ಫಸ್ಟ್ ಡೇ. ಏಳೆಂಟು ಹುಡುಗಿಯರ ಗುಂಪೊಂದು ಸೀನಿಯರ್ಸ್ ಫಸ್ಟ್ ಇಯರ್ ಒಬ್ಬ ಹುಡುಗಿಯನ್ನು ಸುತ್ತುವರೆದು ರ್ಯಾಗಿಂಗ್ ಮಾಡ್ತಾ ಇದ್ರು. ಆ ಗುಂಪಿನ ನಾಯಕಿ ನಮ್ಮ ಹೀರೋಯಿನ್ ಸಾಕ್ಷಿ. ನಗರದ ಪ್ರತಿಷ್ಠಿತ ಶ್ರೀಮಂತ ಕುಟುಂಬದ ರಾಜಕುಮಾರಿ. ಶ್ರೀಮಂತಿಕೆಯ ದರ್ಪ ಹಾಗೂ ತನ್ನ ಸೌಂದರ್ಯ ಕಾಲೇಜ್ನ ವಿಶ್ವಸುಂದರಿ, ಯಾರಿಗೂ ಕೇರ್ ಮಾಡದ ಶ್ರೀಮಂತ ಜಂಬದ ಕೋಳಿ. ಆ ಹುಡುಗಿ ತುಂಬ ಹೆದರಿ ಅಳ್ತಾ ಇದ್ಲು. ಕರೆಕ್ಟ್ ಟೈಮ್ಗೆ ನಮ್ಮ ಹೀರೋ ಎಂಟ್ರಿ ಆಯಿತು. ಹೆಸರು ಹರ್ಷವರ್ಧನ್. ಸ್ನೇಹಿತರೆಲ್ಲರಿಗೂ ನೆಚ್ಚಿನ ಹರ್ಷ. ಬಡ ಕುಟುಂಬದ ಹಿನ್ನೆಲೆ ಇದ್ರೂ ಕೂಡ ತನ್ನ ಓದಿನ ಚಾಕಚಕ್ಯತೆಯಿಂದ ಕಾಲೇಜ್ ಅಲ್ಲಿ ತನ್ನದೇ ಆದ ಛಾಪು ಮೂಡಿಸಿದ್ದ. ಇವನಿಗೆ ಕಾಲೇಜ್ನ ಪ್ರತಿಯೊಬ್ಬರೂ ಪ್ರೀತಿ ಪಾತ್ರರು. ಆದರೆ ನಮ್ಮ ಜಂಬದ ಕೋಳಿ ಸಾಕ್ಷಿ ಮತ್ತು ಗ್ಯಾಂಗ್ ಬಿಟ್ಟು ಅವರ ಮೇಲೆ ದ್ವೇಷ ಅಲ್ಲ, ಅವರ ಅಹಂಕಾರದ ಮೇಲೆ ತಿರಸ್ಕಾರ. ನೀವುಗಳು ಒಂದು ಹೆಣ್ಣ, ನೀವೆಲ್ಲ ಹೆಣ್ಣು ಕುಲಕ್ಕೆ ಅಪಮಾನ. ಹೇಯ್, ಯಾರ ಜೊತೆ ಮಾತಾಡ್ತಾ ಇದೀಯಾ ಅಂತ ನೆನಪಿದೆಯೇ? ಪೂರ್ ಬಾಯ್, ಯೋಗ್ಯತೆಗೆ ತಕ್ಕಂತೆ ನಡ್ಕೊಳ್ಳೋದು ಕಲಿಬೇಕು ಎಂದು ಎಲ್ಲರೂ ನಕ್ಕರು. ಅವನಿಗೆ ಅವಮಾನ ಆದರೂ ಜಗ್ಗದೆ ಆ ಹುಡುಗಿಗೆ ಸಮಾಧಾನ ಮಾಡಿ ಧೈರ್ಯ ಹೇಳಿ ಕಳಿಸಿದ. ಅವಳ ಅಹಂಕಾರ ಅವನಿಗೆ ಹೇಸಿಗೆ, ಹೆಣ್ಣು ಕುಲಕ್ಕೆ ಅವಳು ಕಪ್ಪು ಚುಕ್ಕೆ ಅನ್ನೋ ಭಾವ ಅವನದು. ಇದು ಒಂದು ಘಟನೆಯ ಉದಾಹರಣೆ ಅಷ್ಟೇ. ಅವರಿಬ್ಬರ ಯೋಚನೆ, ಆಲೋಚನೆ, ದಾರಿ ಎಲ್ಲವೂ ವಿರುದ್ಧ ದಿಕ್ಕುಗಳೇ. ಅವನ ಮೇಲಿನ ಸಿಟ್ಟಿಗೆ ಅವನಿಗೆ ಆಟ ಆಡಿಸುವ ಉದ್ದೇಶದಿಂದ ಸಾಕ್ಷಿ ಹೇಗೋ ಅವನ ಫೋನ್ ನಂಬರ್ ಕಲೆಕ್ಟ್ ಮಾಡಿ ಅವನಿಗೆ ಮೆಸೇಜ್ ಮಾಡೋಕ್ಕೆ ಶುರು ಮಾಡ್ತಾಳೆ.
ಮೊದಮೊದಲು ಅವನು ಯಾವುದೋ ಅನ್ನೋನ್ ನಂಬರ್ ಅಂತ ಉದಾಸೀನ ಮಾಡಿದ್ರು ಪ್ರತಿದಿನ ಬರೋ ಮೆಸೇಜ್ಗೆ ಒಂದು ದಿನ ರಿಪ್ಲೈ ಮಾಡ್ತಾನೆ. ಸಾಕ್ಷಿ ತನ್ನ ಹೆಸರು ಸಹನಾ ಎಂದು ತನ್ನ ಊರು ಪರಿಚಯ ಎಲ್ಲವನ್ನೂ ಬೇರೆ ಬೇರೆ ಹೇಳ್ತಾಳೆ. ಅವಳ ಮೃದು ಧ್ವನಿ ಅವನ ಎದೆಯಲ್ಲಿ ಹೊಸ ತರಂಗ ಸೃಷ್ಟಿಸುತ್ತದೆ. ಅವನಲ್ಲಿ ನವೀನ ಭಾವ ಉದಯ ಆಗುತ್ತದೆ. ಅವನಿಗೆ ಅವಳ ಪರಿಚಯ ಇಷ್ಟ ಆಗುತ್ತದೆ, ಪರಿಚಯ ಸ್ನೇಹ ಆಗುತ್ತದೆ. ಇಬ್ಬರು ಪ್ರತಿದಿನ ಗಂಟೆ ಗಂಟಲೆ ಮಾತನಾಡಲು ಶುರು ಮಾಡ್ತಾರೆ. ಊಟ ತಿಂಡಿ ಮರೆತರೂ ಪರಸ್ಪರ ಮಾತನಾಡುವುದು ಮರೆಯರು. ಅವನೊಂದಿಗೆ ಆಟ ಆಡಲು ಅಂತ ಶುರು ಮಾಡಿದ್ದ ಫೋನ್ ಪುರಾಣ ಸಾಕ್ಷಿ ಮನದಲ್ಲಿ ಹೊಸ ಭಾವಗಳ ಉಗಮಕ್ಕೆ ನಾಂದಿಯಾಗುತ್ತದೆ. ಕ್ರಮೇಣ ಅವನ ಒಳ್ಳೆಯತನದ ದರ್ಶನ, ಅವನ ಆದರ್ಶ ಬದುಕು ಅವಳಲ್ಲಿನ ಅಹಂಕಾರವನ್ನು ಕಡಿಮೆ ಮಾಡುತ್ತದೆ. ಜೊತೆಗೆ ಹೆಣ್ಣಿನ ಜಾಗೃತೆಗೊಳಿಸುತ್ತೆ. ಅವ ಎದುರಿಗೆ ಕಂಡಾಗ ಜಗಳ ಮಾಡುವುದು ಕಡಿಮೆ ಆಗುತ್ತದೆ. ಅವನೆಡೆಗೆ ಪ್ರೇಮ ನೋಟ, ಒಲವ ಭಾವ ಶುರುವಾಗುತ್ತೆ. ಅವಳ ಗೆಳತಿಯರಿಗೆ ಇವಳ ಫೋನ್ ಕಾಲ್ ಪುರಾಣ ತಿಳಿಯದು. ಇವಳ ಬದಲಾದ ವರ್ತನೆಗೆ ಅವರಿಗೆ ಆಶ್ಚರ್ಯ ಆಗುತ್ತದೆ. ಅವಳ ಬಳಿ ಅದನ್ನು ಕೇಳಿಯೂ ಕೇಳುತ್ತಾರೆ. ಎಲ್ಲರಿಗೂ ಇನ್ನು ಸ್ವಲ್ಪ ದಿನದಲ್ಲಿ ಕಾಲೇಜ್ ಮುಗಿಯುತ್ತೆ. ಮುಂದೆ ಯಾರ್ಯಾರು ಎಲ್ಲಿರ್ತೀವೋ ತಿಳಿಯದು. ಇರುವ ಸ್ವಲ್ಪ ದಿನ ದ್ವೇಷ ಮರೆತು ಹಾಯಾಗಿರೋಣ ಎಂದು ಬಾಯಿಗೆ ಬಂದ ಸುಳ್ಳು ಹೇಳಿ ಅವರ ಬಾಯಿ ಮುಚ್ಚಿಸುತ್ತಾಳೆ. ಇವಳ ಬದಲಾದ ವರ್ತನೆ ಹರ್ಷನ ಗಮನಕ್ಕೂ ಬರುತ್ತದೆ. ಆದರೆ ಅವನು ಅದಕ್ಕೆ ಊಸರವಳ್ಳಿ ಎಂಬ ನಾಮಕರಣ ಮಾಡಿ ಸುಂಟರಗಾಳಿ ಬೀಸೋ ಮೊದಲು ವಾತಾವರಣ ಶಾಂತವಾಗಿರುತ್ತದೆ. ಇವಳು ಬದಲಾಗಲು ಸಾಧ್ಯವೇ ಇಲ್ಲ, ಇದು ಇವಳ ನಾಟಕವೇ ಎಂದು ಭಾವಿಸುತ್ತಾನೆ. ಇಬ್ಬರ ಫೋನ್ ಮೆಸೇಜ್ ದಿನದಿಂದ ದಿನಕ್ಕೆ ಹೆಚ್ಚು ಆಗುತ್ತದೆ. ಇಬ್ಬರ ಬಾಂಧವ್ಯವೂ ಗಟ್ಟಿಯಾಗುತ್ತಾ ಬರುತ್ತದೆ. ಒಬ್ಬರಿಗೊಬ್ಬರು ತಮ್ಮ ಭಾವನೆಗಳನ್ನು ಹಂಚಿಕೊಳ್ಳಲು ಹಿಂಜರಿಕೆ. ಆದರೂ ಪರಸ್ಪರರ ಮನದಲ್ಲಿ ಒಲವು ಮೂಡಿರುವುದು ಇಬ್ಬರ ಅರಿವಿಗೂ ಬಂದಿರುತ್ತದೆ. ಅವನು ಅವಳನ್ನು ನೋಡಲು ಬಯಸಿದಾಗಲೆಲ್ಲ ಕಾಲ ಬಂದಾಗ ನಾನೇ ನಿನ್ನ ಕಣ್ಣೆದುರು ಬರ್ತೀನಿ, ಅಲ್ಲಿ ತನಕ ನನ್ನ ಫೋಟೋ ಕೂಡ ತೋರಿಸಲ್ಲ ಅಂತ ಹೇಳ್ತಾ ಇರ್ತಾಳೆ. ಕ್ರಮೇಣ ಅವನು ಸುಮ್ಮನಾಗುತ್ತಾನೆ. ಫೆಬ್ರವರಿ 14 ಪ್ರೇಮಿಗಳ ದಿನಾಚರಣೆ. ಸಾಕ್ಷಿ ತನ್ನ ಒಲವನ್ನು ಹರ್ಷ ಬಳಿ ಹೇಳಲು ತೀರ್ಮಾನಿಸಿ ಅದಕ್ಕೆ ಬೇಕಾದ ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡು ಅವನಿಗಾಗಿ ಕಾಯುತ್ತಿರುತ್ತಾಳೆ. ಹರ್ಷ ಸಾಕ್ಷಿ ಹೇಳಿದ ಜಾಗಕ್ಕೆ ಅವಳನ್ನು ಮೊದಲ ಬಾರಿ ನೋಡುವ ಆತುರ ಕಾತರ ಹೊತ್ತು ಅವಳಿಗೆ ತನ್ನ ಮನದ ಭಾವನೆ ತಿಳಿಸಿ ಅವಳೊಂದಿಗಿನ ತನ್ನ ಮುಂದಿನ ಜೀವನದ ಕನಸ ಕಾಣುತ್ತಾ ಬರುತ್ತಾನೆ. ಸುತ್ತಲೂ ಹಾರ್ಟ್ ಶೇಪ್ನ ರೆಡ್ ಬಣ್ಣದ ಬಲೂನ್ಗಳಿಂದ ಆ ಪ್ರದೇಶವೆಲ್ಲ ತುಂಬಿ ಹೋಗಿರುತ್ತದೆ. ಅವ ನಡೆದು ಬರುವ ಹಾದಿಯುದ್ದಕ್ಕೂ ಕೆಂಪು ಗುಲಾಬಿಯ ಹೂ ಹಾಸಿರುತ್ತದೆ. ಎಲ್ಲೆಲ್ಲಿಯೂ ಬಣ್ಣ ಬಣ್ಣದ ದೀಪಗಳ ಅಲಂಕಾರ.
ಅದನ್ನೆಲ್ಲ ನೋಡುತ್ತಾ ಒಂದು ಕ್ಷಣ ಮೈಮರೆತು ತಾನು ಸ್ವರ್ಗದಲ್ಲಿರುವೆನೋ ಎಂದು ಭಾವಿಸುತ್ತಾನೆ. ಪ್ರಕೃತಿ ಸೌಂದರ್ಯದ ಜೊತೆ ಕೃತಕ ಅಲಂಕಾರದ ಸೌಂದರ್ಯವೂ ಸೇರಿ ಕಣ್ಣು ಕೊರೈಸುವ ಅದ್ಭುತ ಲೋಕ ಸೃಷ್ಟಿಯಾಗಿರುತ್ತದೆ. ನೋಡುತ್ತಾ ತನ್ಮಯನಾಗಿ ನಿಂತವನ ಎಚ್ಚರಿಸಿದ್ದು ಅವನ ಸಾಕ್ಷಿಳ ಕರೆ. ಏನು ಸಾಹೇಬ್ರು ಅಲ್ಲೇ ನಿಲ್ಲುವಿರೋ ಅಥವಾ ನಮ್ಮನ್ನು ನೋಡುವಿರೋ ಎಂಬ ಅವಳ ಒಲವಿನ ಮಾತು ಕೇಳಿ ಉನ್ಮಾದನಾಗಿ ಹೆಜ್ಜೆ ಮುಂದಿಡುತ್ತಾನೆ. ಅವ ಎಣಿಸಿದಂತೆ ಅವನ ಎದುರಿಗೆ ಕೆಂಪು ಬಣ್ಣದ ಉದ್ದ ಗೌನ್ ತೊಟ್ಟ ಅವನ ಮನದ ಹರಸಿ ಸಹನಾ ಅವನಿಗೆ ಬೆನ್ನು ಮಾಡಿ ನಿಂತಿರುತ್ತಾಳೆ. ಅವಳ ಬೆನ್ನ ಮೇಲೆ ಇದ್ದ ನೀಲ ಕೇಶರಾಶಿ ಕಂಡು ಅವನ ಮೈಮನ ಪುಳಕಗೊಳ್ಳುತ್ತದೆ. ಹತ್ತಿರ ಹೋಗಿ ಅವಳ ಭುಜ ಹಿಡಿದು ಅವನೆಡೆಗೆ ತಿರುಗಿಸಿಕೊಳ್ಳುತ್ತಾನೆ. ಅವ ನಿರೀಕ್ಷಿಸಿದ ಅವನ ಒಲವಿನ ಸಹನ ಬದಲು ಅಲ್ಲಿ ನಿಂತಿದ್ದ ಸಾಕ್ಷಿಗಳನ್ನು ಕಂಡು ಅವನು ಕೋಪಗೊಳ್ಳುತ್ತಾನೆ. ನಿನಗೇನು ಕೆಲಸ ಇಲ್ಲಿ? ಇಲ್ಲಿ ನೀನೇನ್ ಮಾಡುತ್ತಿರುವೆ ಎಂದು ಹಲ್ಲು ಕಡಿಯುತ್ತಾನೆ. ಅಲ್ಲಿ ಸಾಕ್ಷಿ ಕಂಡಳು ಅನ್ನೋದಕ್ಕಿಂತ ಸಹನ ಕಾಣ್ತಾ ಇಲ್ಲ ಅನ್ನೋ ವೇದನೆ ಅವನಿಗೆ ಅವಳ ಮೇಲೆ ಕೋಪ ತರಿಸುತ್ತೆ. ಅವಳ ಯಾವ ಮಾತುಗಳನ್ನು ಅವ ಕೇಳುವ ಪರಿಸ್ಥಿತಿಯಲ್ಲಿ ಇಲ್ಲ. ನಾನೇ ನಿನ್ನ ಸಹನ ಎಂದು ಆಕೆ ಕೂಗಿ ಕೂಗಿ ಹೇಳಿದರೂ ಆ ಧ್ವನಿ ಅವನ ಕರ್ಣ ಹೊಕ್ಕುವುದೇ ಇಲ್ಲ. ಆಸೆಯಿಂದ ನೋಡಬಂದ ಒಲವ ಮೂರ್ತಿಯ ಕಾಣದೆ ಹತಾಶನಾಗಿ ಸಾಕ್ಷಿ ಮೇಲೆ ಕೋಪಗೊಂಡು ಅಲ್ಲಿಂದ ಹೊರಟು ಹೋಗುತ್ತಾನೆ. ಅವನ ತಿರಸ್ಕಾರ ಆಸೆಯ ಮಹಾಪುರವೇ ಕುಸಿದು ಬಿದ್ದು ಒಲವಿನ ಉತ್ತುಂಗ ಶಿಖರ ಏರ ಹೊರಟವಳು ಒಮ್ಮೆಲೆ ಪ್ರಪಾತಕ್ಕೆ ಬಿದ್ದು ಮೇಲೆ ಏಳಲು ಆಗದ ಪರಿಸ್ಥಿತಿ ಸಾಕ್ಷಿಳದು. ಅವನಾಡಿದ ಪ್ರತಿಯೊಂದು ಮಾತು ಅವಳ ಹೃದಯವನ್ನು ನೂರು ಚೂರಿಗಳಿಂದ ಯಾರೋ ಚುಚ್ಚಿ ಚುಚ್ಚಿ ಹಿರಿದ ಅನುಭವ. ನೀನು ಹೆಣ್ಣು ಜಾತಿಗೆ ಅವಮಾನ, ನಿನ್ನ ಮುಖ ನೋಡಲು ನನಗೆ ಅಸಹ್ಯ ಅನಿಸುತ್ತೆ. ಹೆಣ್ಣನ್ನು ಪೂಜೆ ಮಾಡೋ ಪವಿತ್ರ ಭೂಮಿಯಲ್ಲಿ ಹುಟ್ಟಿದ ನಾನು ಅಸಹ್ಯ ಪಡೋ ಏಕೈಕ ಹೆಣ್ಣು ನೀನು ಮಾತ್ರ. ನಿನ್ನೆಡೆಗೆ ನನಗೆ ಸ್ನೇಹಭಾವವೇ ಇಲ್ಲ, ಇನ್ನು ಒಲವು ಮೂಡಲು ಸಾಧ್ಯವೇ ಇಲ್ಲ. ನೀನು ನನ್ನ ಸಹನ ಆಗಲು ಸಾಧ್ಯವೇ ಇಲ್ಲ. ಅವಳು ದೇವತೆ, ನೀನು ದೆವ್ವಕ್ಕೆ ಸಮಾನ. ಒಂದು ವೇಳೆ ನೀನೇ ಹೇಳಿದಂತೆ ನೀನೇ ಸಹನ ಅನ್ನೋದೇ ಸತ್ಯ ಆದರೆ ನನಗೆ ಸಹನಾಳು ಬೇಡ. ನನಗೆ ಸುಳ್ಳು ಮೋಸ ಅರಿಯದ ಆ ಮುಕ್ತ ಸಹನ ಇಷ್ಟ. ಅವಳಿಗೆ ನಿನ್ನಂತೆ ಇನ್ನೊಬ್ಬರ ಜೀವನದಲ್ಲಿ ಆಟ ಆಡುವುದು, ಇನ್ನೊಬ್ಬರ ಭಾವನೆಗಳ ಒಟ್ಟಿಗೆ ಆಟ ಆಡುವುದು ಗೊತ್ತಿಲ್ಲ. ನಿನ್ನ ಮುಖ ನನಗೆ ತೋರಿಸಬೇಡ ಎಂದು ಅಲ್ಲಿ ನಿಲ್ಲದೆ ಹಿಂತಿರುಗಿ ನೋಡದೆ ಹೊರಟು ಹೋಗುತ್ತಾನೆ. ಅವನ ಮಾತುಗಳ ಕೇಳಿ ಅವಳ ಹೃದಯವೇ ಸ್ತಬ್ಧ ಆಗುತ್ತದೆ. ಸುಮಾರು ಹೊತ್ತು ಅಲ್ಲೇ ಅತ್ತು ಸ್ವಲ್ಪ ಸುಧಾರಿಸಿ ಮನೆ ದಾರಿ ಹಿಡಿಯುತ್ತಾಳೆ. ಮನೆಗೆ ಬಂದು ಕೋಣೆ ಹೊಕ್ಕವಳ ದುಃಖ ಮಿತಿ ಮೀರಿದ್ದು. ಅವಳ ದುಃಖಕ್ಕೆ ಸಾಕ್ಷಿ ಒದ್ದೆಯಾದ ಅವಳ ತಲೆದಿಂಬು. ಇತ್ತ ರೂಮಿಗೆ ಬಂದ ಹರ್ಷ ಸಹನಾಳಿಗೆ ಎಷ್ಟು ಬಾರಿ ಕರೆ ಮಾಡಿದರೂ ಅವಳ ಮೊಬೈಲ್ ಸ್ವಿಚ್ ಆಫ್ ಬರುತ್ತಿತ್ತು.
ಅವನಿಗೆ ಸಹನಾ ಸಾಕ್ಷಿ ಇಬ್ಬರ ಮೇಲೂ ಅಸಾಧ್ಯ ಕೋಪ. ಕೋಪಗೊಂಡ ಮರುಕ್ಷಣವೇ ಸಾಕ್ಷಿ ಹಠಮಾರಿ. ಅವಳು ಸಹನಾಗೆ ಏನಾದರೂ ಮಾಡಿರಬಹುದೇ? ಅವಳಿಂದ ಸಹನಾಗೆ ತೊಂದರೆ ಆಗಿದ್ದೇ ನಿಜ ಆದ್ರೆ ಸಾಕ್ಷಿಗೆ ನನ್ನಿಂದ ಉಳಿಗಾಲವಿಲ್ಲ ಎಂದು ಸ್ವಗತ ನುಡಿದು ಮಲಗುತ್ತಾನೆ. ಎಷ್ಟು ಒದ್ದಾಡಿದರೂ ನಿದ್ದೆಯ ಸುಳಿವಿಲ್ಲ. ಸಹನಾಳ ಹುಡುಕಿ ಹೋಗಲು ಅವಳ ವಿಳಾಸ, ಅವಳ ಕಾಲೇಜು ಯಾವುದೂ ತಿಳಿಯದು. ಅವಳ ಹೆಸರು ಒಂದು ಬಿಟ್ಟು ಅವಳ ಬಗ್ಗೆ ಅವನಿಗೆ ಬೇರೇನೂ ಗೊತ್ತಿಲ್ಲ. ಹೀಗೆ ಸ್ವಲ್ಪ ದಿನ ಕಳೆಯುತ್ತೆ. ಕಾಲೇಜಲ್ಲಿ ಸದಾ ಪುಟಿದೇಳುವ ಉತ್ಸಾಹದ ಚಿಲುಮೆಯಂತೆ ಇದ್ದ ಹರ್ಷ ಇಂದು ಸರ್ವಸ್ವವನ್ನು ಕಳೆದುಕೊಂಡು ಜೀವನದಲ್ಲಿ ಉತ್ಸಾಹವೇ ಇಲ್ಲದ ಜೀವಂತ ಶವದಂತೆ ಇರುವುದು ಅವನ ಆಪ್ತ ವಲಯಕ್ಕೆ ನಿಗೂಢ ಯಕ್ಷಪ್ರಶ್ನೆ. ಅವನ ಸಮಸ್ಯೆ ಏನು ಎಂದು ತಿಳಿಯದೆ ಅವನ ಪರಿಸ್ಥಿತಿ ಸುಧಾರಿಸುವುದಾದರೂ ಹೇಗೆ ಸಾಧ್ಯ ಎಂಬುವುದೇ ಅವರೆಲ್ಲರ ಗೋಳು. ಇತ್ತ ಆ ದಿನದ ನಂತರ ಹರ್ಷಾಳ ಕಣ್ಣೆದುರಿಗೆ ಬರದೆ ಕಾಲೇಜಿಗೆ ಹೋದರೆ ಅವನ ಎದುರುಗೊಳ್ಳಬೇಕಾದ ಸಂದರ್ಭ ಒದಗಬಹುದು ಎಂದು ತನ್ನ ತಂದೆಯ ಪ್ರಭಾವ ಬಳಸಿ ಕಾಲೇಜಿಗೆ ಹೋಗದೆ ಮನೆಯಲ್ಲೇ ತನ್ನ ವಿದ್ಯಾಭ್ಯಾಸ ಮುಂದುವರೆಸಿದ ಸಾಕ್ಷಿಗೆ ಅವನ ವಾಸ್ತವದ ಅರಿವು ಇರದು. ಒಂದು ದಿನ ಅವಳ ಸ್ನೇಹಿತೆ ಫೋನ್ ಮಾಡಿ ಕಾಲೇಜಿನ ವಿಷಯ ಮಾತಾಡ್ತಾ ಮಾತಿನ ಮಧ್ಯೆ ಹರ್ಷನ ವಿಷಯವೂ ಬಂದು ಸಾಕ್ಷಿಗಳ ಎದುರಿಗೆ ಅವನ ವಾಸ್ತವ ಪರಿಸ್ಥಿತಿಯ ಅನಾವರಣಗೊಳ್ಳುತ್ತದೆ. ಅವನ ಈಗಿನ ಪರಿಸ್ಥಿತಿಗೆ ತಾನೇ ಕಾರಣ, ಇದರಿಂದ ಅವನ ಭವ್ಯ ಭವಿಷ್ಯ ಹಾಳಾಗಬಾರದು ಎಂದು ಒಂದು ತೀರ್ಮಾನಕ್ಕೆ ಬಂದು ಅವನಿಗೆ ಕರೆ ಮಾಡುತ್ತಾಳೆ. ಪ್ರತಿಕ್ಷಣವೂ ಅವಳ ಕರೆಯ ನಿರೀಕ್ಷೆಯಲ್ಲಿ ಇದ್ದ ಹರ್ಷಗೆ ಅವಳ ಕರೆ ಮುಳುಗುವವನಿಗೆ ಹುಲ್ಲುಕಡ್ಡಿ ಆಸರೆ ಆದಂತೆ ಆಗುತ್ತದೆ. ಅವಳಲ್ಲಿ ಕೇಳಲು ಸಾವಿರ ಪ್ರಶ್ನೆಗಳು ಇದ್ದರೂ ಅವಳ ಧ್ವನಿ ಕೇಳಿ ಅವನ ಸ್ವರವೇ ಹೊರಡದು. ಅವಳದ್ದು ಇದಕ್ಕಿಂತ ಭಿನ್ನವಾದ ಪರಿಸ್ಥಿತಿ ಏನಲ್ಲ. ಆದರೂ ಅವಳೇ ಮೊದಲು ಮಾತು ಆರಂಭಿಸಿ, ಏನಾಯಿತು, ಹೇಗೆ, ಏನು ಎಂಬ ಯಾವ ಮಾತು ಬೇಡ. ಇನ್ನು ಸ್ವಲ್ಪ ದಿನದಲ್ಲಿ ನಿನ್ನ ಪರೀಕ್ಷೆ ಶುರು ಆಗುತ್ತೆ. ನೀನು ಚೆನ್ನಾಗಿ ಓದಿ ನಿನ್ನ ಗುರಿ ಮುಟ್ಟು. ನಿನ್ನ ಗುರಿ ಮುಟ್ಟಿದ ದಿನ ನಾನು ನಿನ್ನೆದುರು ಬಂದು ಇಷ್ಟು ದಿನ ನಾನು ನಿನ್ನಿಂದ ದೂರ ಸರಿದ ಕಾರಣ ತಿಳಿಸುವೆ. ಅಲ್ಲಿಯವರೆಗೂ ನನ್ನನ್ನು ಏನೂ ಕೇಳಬೇಡ ಎಂದು ವಿನಂತಿ ಮಾಡುತ್ತಾಳೆ. ಅವಳಿಗೆ ಸಾಕ್ಷಿ ಏನಾದರೂ ಮಾಡಿರಬಹುದು ಎಂಬ ಆತಂಕದಲ್ಲಿ ದಿನ ಕಳೆಯುತ್ತಿದ್ದವನಿಗೆ ತನ್ನ ಹೃದಯದ ಒಡತಿ ಕ್ಷೇಮವಾಗಿ ಇರುವುದೇ ದೊಡ್ಡ ಸಮಾಧಾನವಾಗಿ ಅವಳ ಮಾತಿಗೆ ಒಪ್ಪುತ್ತಾನೆ. ಆದರೆ ಇನ್ನು ಮುಂದೆ ಹೀಗೆಲ್ಲ ಮಾಡದೆ ಮುಂಚೆ ಹಾಗೆ ಪ್ರತಿದಿನ ಕರೆ ಮಾಡಿ ಮಾತಾಡುವ ಒಪ್ಪಂದ ಮಾಡುತ್ತಾನೆ. ಪರೀಕ್ಷೆಯೆಲ್ಲ ಮುಗಿದು ಫಲಿತಾಂಶ ಪ್ರಕಟಗೊಂಡು ಅವನು ಇಡೀ ಕಾಲೇಜಿಗೆ ಟಾಪರ್, ಫಸ್ಟ್ ರ್ಯಾಂಕ್ ಬರುತ್ತಾನೆ. ಈ ವಿಷಯ ಅವನ ಪ್ರೀತಿಯ ಸಹನಾಳಿಗೆ ತಿಳಿಸಬೇಕು ಎಂಬ ಖುಷಿಗೆ ಅವಳಿಗೆ ಕರೆ ಮಾಡುತ್ತಾನೆ.
ಎಷ್ಟು ಬಾರಿ ಕರೆ ಮಾಡಿದರೂ ಆ ಕಡೆಯಿಂದ ಯಾವುದೇ ಪ್ರತಿಕ್ರಿಯೆ ಇಲ್ಲ. ಅವನಿಗೆ ತುಂಬ ನಿರಾಸೆ ಆಗುತ್ತದೆ. ಪುನಃ ಪುನಃ ಪ್ರಯತ್ನ ಮಾಡುತ್ತಾನೆ. ಅವನ ಪ್ರಯತ್ನ ಫಲಿಸಿ ಕರೆ ಸ್ವೀಕರಿಸಲಾಗುತ್ತದೆ. ಅವ ಮಾತನಾಡುವ ಮೊದಲೇ ಆ ಕಡೆಯಿಂದ ಒಂದು ಗಂಡು ಧ್ವನಿ ಕೇಳುತ್ತದೆ. ಸರ್, ನೀವು ಯಾರು ನನಗೆ ತಿಳಿಯದು. ನೀವು ಕರೆ ಮಾಡಿರುವ ವ್ಯಕ್ತಿಗೆ ಆಕ್ಸಿಡೆಂಟ್ ಆಗಿದೆ. ನಾನೇ ಹಾಸ್ಪಿಟಲ್ ಸೇರಿಸಿದ್ದೀನಿ. ಅವರ ಮೊಬೈಲ್ ಸೈಲೆಂಟ್ ಇದ್ದಿದ್ದರಿಂದ ನನಗೆ ನೀವು ಕರೆ ಮಾಡಿದ್ದು ತಿಳಿದಿಲ್ಲ. ಅವರ ಫೋನ್ ಲಾಕ್ ಇದ್ದಿದ್ದರಿಂದ ಈ ವಿಷಯ ಅವರ ಕಡೆಯವರಿಗೆ ತಿಳಿಸಲು ಸಾಧ್ಯ ಆಗಿಲ್ಲ. ನೀವು ಹಾಸ್ಪಿಟಲ್ ಬಂದರೆ ನಾನು ಹೊರಡುವೆ ಎಂದು ಹಾಸ್ಪಿಟಲ್ ಅಡ್ರೆಸ್ ಕೊಟ್ಟು ಕರೆ ಸ್ಥಗಿತಗೊಳಿಸುತ್ತಾನೆ. ಸುದ್ದಿ ತಿಳಿದ ಹರ್ಷನ ಜಂಗಾಬಲವೇ ಉಡುಗಿ ಹೋಗುತ್ತದೆ. ಯಾರನ್ನು ಕಾಣಲು ಪ್ರತಿ ಕ್ಷಣ ಅವನ ಜೀವ ಹಂಬಲಿಸುತ್ತೋ ಅವರನ್ನು ಇಂತಹ ಪರಿಸ್ಥಿತಿಯಲ್ಲಿ ನೋಡುವ ಪ್ರಸಂಗ ಅವನ ಊಹೆಗೂ ಮೀರಿದ್ದು. ಅವಸರದಿ ಹಾಸ್ಪಿಟಲ್ ದಾರಿ ಹಿಡಿಯುತ್ತಾನೆ. ಇವನಿಗೆ ಮಾಹಿತಿ ನೀಡಿದ ವ್ಯಕ್ತಿ ಇವನ ಗುರುತಿಸಿ ರಸ್ತೆ ಮಧ್ಯೆ ಆಕ್ಸಿಡೆಂಟ್ ಆಗಿ ಬಿದ್ದಿದ್ದು, ಅಲ್ಲಿ ಜನರ ಸಹಾಯದಿಂದ ತಾನವರನ್ನು ಹಾಸ್ಪಿಟಲ್ ಸೇರಿಸಿದ್ದು ಎಲ್ಲ ತಿಳಿಸಿ ಸದ್ಯಕ್ಕೆ ಪರಿಸ್ಥಿತಿ ಗಂಭೀರ ಇದ್ದು ಒಳಗೆ ಟ್ರೀಟ್ಮೆಂಟ್ ನಡೀತಾ ಇದೆ, ಬೇರೆ ಏನಾದರೂ ಸಹಾಯ ಬೇಕಿದ್ದರೆ ತನಗೆ ಕರೆ ಮಾಡುವಂತೆ ತಿಳಿಸಿ ಹೊರಡುತ್ತಾನೆ. ಹರ್ಷಗೆ ಏನು ಮಾಡಬೇಕು ಎಂಬುವುದೇ ತಿಳಿಯದು. ಸ್ವಲ್ಪ ಹೊತ್ತಿನ ನಂತರ ಅವನ ಕೈಲಿದ್ದ ಸಾಕ್ಷಿಳ ಫೋನ್ ರಿಂಗ್ ಆಗುತ್ತದೆ. ಡ್ಯಾಡ್ ಎಂಬ ಹೆಸರು ನೋಡಿ ಕರೆ ಸ್ವೀಕರಿಸಿ ಅವರಿಗೂ ವಿಷಯ ತಿಳಿಸುತ್ತಾನೆ. ಸ್ವಲ್ಪ ಹೊತ್ತಿನಲ್ಲೇ ಮುದ್ದಿನ ಮಗಳ ನೋಡಲು ಆ ತಂದೆ ತಾಯಿ ಜೀವ ಕೈಲಿ ಹಿಡಿದು ಆಸ್ಪತ್ರೆ ತಲುಪುತ್ತಾರೆ. ಆಪರೇಷನ್ ಮುಗಿಸಿ ಹೊರಬಂದ ಡಾಕ್ಟರ್ ಎಲ್ಲರನ್ನೂ ಕಂಡು, ಸಾರಿ, ಆಕ್ಸಿಡೆಂಟ್ ಅಲ್ಲಿ ತಲೆಗೆ ಹೆಚ್ಚು ಪೆಟ್ಟು ಬಿದ್ದಿದ್ದ ಕಾರಣ ಅವರನ್ನು ಉಳಿಸಲು ಸಾಧ್ಯ ಆಗಲಿಲ್ಲ. ಅವರು ನಮ್ಮ ಯಾವುದೇ ಟ್ರೀಟ್ಮೆಂಟ್ಗೆ ರೆಸ್ಪಾನ್ಸ್ ಮಾಡಲಿಲ್ಲ ಎಂದು ತಿಳಿಸಿ ಹೋಗುತ್ತಾರೆ. ಪ್ರೀತಿಯ ಒಬ್ಬಳೇ ಮಗಳು, ಮನೆಯ ರಾಜಕುಮಾರಿ, ಅವಳ ಹುಟ್ಟಿದ ದಿನವೇ ಹೀಗೆ ಮರಣ ಹೊಂದಿದ ಆಘಾತ ಆ ತಂದೆ ತಾಯಿಯನ್ನು ನಿಂತ ಸ್ಥಳದಲ್ಲೇ ಕುಸಿಯುವಂತೆ ಮಾಡಿತು. ಎಷ್ಟೋ ದಿನದಿಂದ ತನ್ನ ಬರಡು ಬದುಕಲ್ಲಿ ಪ್ರೀತಿಯ ಮಳೆ ಸುರಿಸಿದ ಗೆಳತಿಯ ಮುಖ ನೋಡುವ ಭಾಗ್ಯ ತನಗೆ ಈ ರೀತಿ ಒಲಿದಿದ್ದಕ್ಕೆ ಹರ್ಷ ಆ ದೈವಕ್ಕೆ ಹಿಡೀ ಶಾಪ ಹಾಕುತ್ತಾ ಕೂತಿದ್ದ. ನೊಂದ ಆ ಹಿರೀ ಜೀವಗಳಿಗೆ ತಾನೇ ಸಾಂತ್ವನ ಹೇಳಿ ಮುಂದಿನ ಕಾರ್ಯದ ತಯಾರಿ ನಡೆಸುತ್ತಾನೆ. ಹೊರಬಂದ ಶವದ ಮೇಲಿನ ಬಟ್ಟೆ ಸರಿಸಿ ಒಮ್ಮೆ ಅವಳ ಮುಖ ನೋಡಲು ಅವನಿಗೆ ಭಯ. ಅವಳು ಹೇಗಿರುವಳು ಎಂಬ ಕುತೂಹಲ ಅವನಲ್ಲಿ ಈಗ ಇಲ್ಲ. ಅವನಿಗೆ ಪ್ರಪಂಚವೇ ಶೂನ್ಯ. ಅವನಿಗೆ ಅವಳ ಸಾಮೀಪ್ಯದ ಹೊರತು ಬೇರೇನೂ ಬೇಡ. ಮನೆಗೆ ಬಂದ ಮೇಲೆ ಅವಳ ಮುಖದರ್ಶನ ಮಾಡಲು ಅವಳ ಮುಖದ ಮೇಲಿನ ಬಿಳಿ ಬಟ್ಟೆ ಸರಿಸಿದಾಗ ಅವನಿಗಾದ ಆಘಾತ ಅಪಾರ. ಯಾವುದು ಸತ್ಯ, ಯಾವುದು ಮಿಥ್ಯ? ಹೃದಯದ ಮಾತು ಕೇಳುವುದು, ಕಣ್ಣ ಮುಂದೆ ಇರೋ ಸತ್ಯನ ಒಪ್ಪಿಕೊಳ್ಳುವುದು ತಿಳಿಯದು. ಅವಳ ಅಂತ್ಯ ಸಂಸ್ಕಾರದ ತನಕವೂ ಅವಳ ಸಾಮೀಪ್ಯ ತೊರೆದು ಅರೆಗಳಿಗೆಯೂ ಅಗಲಿ ಕೂರಲಿಲ್ಲ.
ಮಗಳ ಅಗಲಿಕೆಯ ನೋವಲ್ಲಿಯೂ ಇವನ ವರ್ತನೆ ಅವರಲ್ಲಿ ಅನುಮಾನ ಹುಟ್ಟುಹಾಕಿತು. ಆದರೂ ಮುಂದೆ ವಿಚಾರಿಸಿದರೆ ಆಯಿತು ಅಂತ ಸುಮ್ಮನಾದರು. ಎಲ್ಲರೂ ಎಲ್ಲ ಕಾರ್ಯ ಮುಗಿಸಿ ಮನೆಗೆ ಬಂದರು. ಎಲ್ಲರ ಪರಿಸ್ಥಿತಿಯೂ ಒಂದೇ, ಯಾರಿಗೂ ಜಗದ ಪರಿವೇ ಇಲ್ಲ. ಹಾಸ್ಪಿಟಲ್ನಲ್ಲಿ ಹರ್ಷನ ಕೈ ಸೇರಿದ ಸಾಕ್ಷಿಳ ಫೋನ್ ಅವನ ಬಳಿಯೇ ಇತ್ತು. ಅವನ ಗೊಂದಲಗಳ ಪರಿಹಾರ ಮಾಡಿಕೊಳ್ಳುವ ಏಕೈಕ ದಾರಿ ಇದೊಂದೇ ಎಂದು ಬಗೆದು ತನ್ನ ಸ್ನೇಹಿತನ ಸಹಾಯದಿಂದ ಫೋನ್ ಲಾಕ್ ತೆಗೆದು ಅವಳ ಮೊಬೈಲ್ ಚೆಕ್ ಮಾಡಿದ. ಅವಳೊಟ್ಟಿಗೆ ಅವನ ಪ್ರತಿದಿನದ ಸಂಭಾಷಣೆಯ ರೆಕಾರ್ಡ್, ಮೆಸೇಜ್ ಎಲ್ಲ ನೋಡಿ ಅವನ ಕಣ್ಣು ತುಂಬಿತು. ಇವರ ನಡುವಿನ ಪ್ರತಿ ವಿಷಯಗಳನ್ನು ಸಾಕ್ಷಿ ಅವಳ ಒಬ್ಬ ಸ್ನೇಹಿತೆಯ ಬಳಿ ಪ್ರತಿದಿನ ಹಂಚಿಕೊಳ್ಳುತ್ತಿದ್ದಳು. ಅವರ ಸಂಭಾಷಣೆಯ ರೆಕಾರ್ಡ್ ಕೂಡ ಕೇಳಿದಾಗ ಅವನಿಗೆ ಎಲ್ಲವೂ ಅರ್ಥವಾಗಿತ್ತು. ಅವತ್ತಿನ ಅವಳ ಪ್ರೇಮ ನಿವೇದನೆ ಹಾಗೂ ಅವನ ಪ್ರತಿಕ್ರಿಯೆ ನೆನೆದವನ ಮನ ಭಾರವಾಗಿತ್ತು. ಕೂಡಲೇ ಸಾಕ್ಷಿಳ ಮನೆಗೆ ಬಂದನು. ಅವನನ್ನು ಆ ದಿನ ಕಂಡ ಆ ಹಿರಿ ಜೀವಗಳು ಅವನ ಬಗ್ಗೆ ವಿಚಾರಿಸಲು ಅವನು ಹಿಂಜರಿಕೆಯಿಂದಲೇ ಎಲ್ಲವನ್ನೂ ವಿವರಿಸಿದನು. ಆಗ ಆ ಜೀವಗಳು ತಮಗೆ ತಮ್ಮ ಮಗಳ ಪ್ರೀತಿಯ ವಿಷಯ ತಿಳಿದಿದ್ದು, ಅಂದು ಅವಳ ಹುಟ್ಟಿದ ಹಬ್ಬದ ಆಚರಣೆ ಮಾಡಲು ತಾವು ತಯಾರಿ ನಡೆಸಿದ್ದು, ನಿನ್ನನ್ನು ಸ್ವತಃ ತಾನೇ ಖುದ್ದಾಗಿ ಕರೆತರುವುದಾಗಿ ಹೇಳಿ ಹೋಗಿದ್ದವಳು ನಿನ್ನನ್ನೇನೋ ಕರೆತಂದಳು, ಆದರೆ ನಿನ್ನನ್ನು ನಮಗೆ ಖುದ್ದು ಪರಿಚಯಿಸದೆ ಹೊರಟು ಹೋದಳು ಎಂದು ದುಃಖಿಸಿದರು. ಅಲ್ಲಿಂದ ಸೀದಾ ಅವಳ ಸಮಾಧಿಯ ಬಳಿ ಬಂದ ಹರ್ಷ ಮನಸ್ಸೋ ಇಚ್ಛೆ ಜೋರಾಗಿ ಕೂಗಿ ಅತ್ತನು. ಅವನ ಗೋಳು ಕೇಳಲಾಗಲಿ, ಅವನ ಕಣ್ಣೊರೆಸಿ ಸಾಂತ್ವನ ನೀಡಲಾಗಲಿ ಯಾರೂ ಇಲ್ಲ. ಹಸಿವೆಯ ಹಂಗಿಲ್ಲ, ನಿದಿರೆಯ ಪರಿವಿಲ್ಲ. ದಿನ ಕಳೆದಂತೆ ಸ್ಮಶಾನವೇ ಅವನ ಮನೆ ಆಯಿತು. ಹಸಿವು ನಿದ್ರೆ ತೊರೆದ ಜೀವ ಇನ್ನೆಷ್ಟು ದಿನ ಬದುಕಿರಲು ಸಾಧ್ಯ? ಅವನು ಒಂದು ದಿನ ಅವಳ ಸಮಾಧಿಯ ಮೇಲೆ ತಲೆ ಇಟ್ಟು ಇಹಲೋಕ ತ್ಯಜಿಸಿ ತನ್ನ ಒಲವನ್ನು ಸೇರಲು ಹೋದನು. ಅವನ ಹೃದಯ ದೀಪವೇ ಅವಳು. ಅವಳೇ ಇಲ್ಲದ ಜಗದಲ್ಲಿ ಅವನ ಹೃದಯ ದೀಪವೇ ನಂದಿ ಹೋದಾಗ ಆ ಹೃದಯ ಉಳಿಯುವುದಾದರೂ ಹೇಗೆ? ಪ್ರತಿದಿನ ಪ್ರೀತಿಯ ಹಂಬಲಿಕೆಯಲ್ಲಿ ಇದ್ದ ಮನ ಒಮ್ಮೆಲೆ ಅಪ್ಪಳಿಸಿದ ಆಘಾತದ ಹೊಡೆತಕ್ಕೆ ಮೌನವೆಂಬ ಸಮಾಧಿ ಸೇರಿದೆ. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.